ಹಾಯ್ ಹಲೋ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಈ ಒಂದು ವಿಡಿಯೋ ವಿಶೇಷತೆ ಏನಂದರೆ, ಇದನ್ನು ನೀವು ನೋಡ್ತಾ ಇದ್ದೀರಾ, ಇದನ್ನು ಜ್ಯೂಸ್ ರೀತಿ ಇದೆ. ಇದು ಎಳನೀರಲ್ಲಿ ಮಾಡಿರುವಂಥದ್ದು. ಸೊ ನೀವು ನೋಡೋದಕ್ಕೆ ಯಾವ ಒಂದು ಜ್ಯೂಸ್ಗೂ ಕಮ್ಮಿ ಇಲ್ಲ. ನೋಡೋದಕ್ಕೆ ಇಷ್ಟು ಸುಂದರವಾಗಿದೆ, ಇನ್ನು ರುಚಿ ಹೇಗಿರುತ್ತೆ ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ರುಚಿ ನನ್ನ ನಂಬಿ ಖಂಡಿತವಾಗಿಯೂ ಇದು ತುಂಬ ಚೆನ್ನಾಗಿದೆ. ಹಾಗಾಗಿನೇ ನಾವು ಎರಡು ತೊಗೊಂಡಿರೋದು. ನಾವು ಪ್ರತಿ ಸಲ ಹೋದಾಗ್ಲೂ ಇಲ್ಲಿ ತಪ್ಪದೇ ಎರಡು ತಗೊಂಡೇ ತಗೊಳ್ತೀವಿ, ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ ಇಲ್ಲಿ. ರುಚಿ ಅಷ್ಟು ಅದ್ಭುತವಾಗಿದೆ. ಆ್ಯಂಡ್ ಇದು ಎಳನೀರಾಗಿರೋದ್ರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಕಾಂಪ್ರಮೈಸೇ ಇಲ್ಲ, ರುಚಿನಲ್ಲಿ ಆಗಲಿ ಕಾಂಪ್ರಮೈಸೇ ಇಲ್ಲ. ಇನ್ನು ಎಳನೀರು ಆರೋಗ್ಯಕ್ಕೆ ಕೇಳಬೇಕಾ, ತುಂಬ ಅಂದರೆ ತುಂಬ ಒಳ್ಳೆಯದು. ಸೊ ನೋಡಿ ಯಾವ ರೀತಿ ಮಾಡ್ತಾರೆ ಅಂತ. ಎಳನೀರು ನಾವು ಎರಡು ತಗೊಂಡು, ಎರಡು ಲೋಟ ಹೇಳಿರೋದು, ಒಂದು ಎಳನೀರಷ್ಟೇ ಬಳಸ್ತಾ ಇದ್ದಾರೆ. ಒಂದು ಎಳನೀರಲ್ಲಿ ಎರಡು ಲೋಟಕ್ಕೆ ಆಗುವಷ್ಟು ಅವರು ಮಾಡ್ತಾ ಇದ್ದಾರೆ. ಈಗ ನಾವು ಒಂದು ನನ್ನಾರಿ ಫ್ಲೇವರು, ಇನ್ನೊಂದು ಕಲ್ಸಕ್ಕರೆ ಫ್ಲೇವರ್ ಹೇಳಿದ್ದೀವಿ. ತುಂಬ ಬೇರೆ ಬೇರೆ ಫ್ಲೇವರ್ಸು ಬರುತ್ತೆ. ಮೊದಲಿಗೆ ಇವರು ಚಿಯಾ ಸೀಡ್ಸ್ನ ಹಾಕ್ಕೊಳ್ತಾ ಇದ್ದಾರೆ. ಚಿಯಾ ಸೀಡ್ಸು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಆಮೇಲೆ ರಾತ್ರಿ ಗೋಂದು ಅಂತ ಬರುತ್ತಲ್ವ, ಅದು ರಾತ್ರಿ ಹೊತ್ತು ನೆನೆಸಿದ್ರೆ ಬೆಳಗ್ಗೆ ಅಷ್ಟರಲ್ಲಿ ಅರಳಿರುತ್ತೆ. ಸೊ ಇವರು ಚಿಯಾ ಸೀಡ್ಸು ಮತ್ತು ಗೋಂದನ್ನ ಎರಡಕ್ಕೂ ಹಾಕ್ಕೊಳ್ತಾ ಇದ್ದಾರೆ. ಇನ್ನೊಂದು, ಇವರು ಬಳಸುವಂತಹ ಎಲ್ಲ ಪದಾರ್ಥಗಳು ಎಳ್ನೀರಿಗೆ ಏನು ಹಾಕ್ತಾ ಇದ್ದಾರೆ, ಆರೋಗ್ಯದ ದೃಷ್ಟಿಯಲ್ಲಿ ತುಂಬ ಒಳ್ಳೆಯದು. ಸೊ ಹಾಗಾಗಿ ತುಂಬ ಅಂದರೆ ತುಂಬ ಒಳ್ಳೆಯದಾಗಿರೋದ್ರಿಂದ ಈ ಒಂದು ಎಳನೀರಿನ ಜ್ಯೂಸು ತುಂಬ ಒಂದು ಚೆನ್ನಾಗಿರುತ್ತೆ. ನನ್ನಾರಿ ಫ್ಲೇವರು ಮತ್ತು ಕಲ್ಸಕ್ಕರೆ ಫ್ಲೇವರ್ ಹೇಳಿರೋದ್ರಿಂದ ಒಂದಕ್ಕೆ ಅವರು ಕಲ್ಸಕ್ಕರೆಯ ಪೌಡ್ರ್ ಹಾಕ್ಕೊಳ್ತಾ ಇದ್ದಾರೆ. ಕಲ್ಸಕ್ಕರೆ ಹಾಗೆ ಹಾಕ್ಕೊಂಡ್ರೆ ಏನಾಗುತ್ತೆ, ಅದು ಕರ್ಗಕ್ಕೆ ತುಂಬ ಟೈಮ್ ತಗೊಳುತ್ತೆ. ಇದು ವ್ಯಾಪಾರದ ದೃಷ್ಟಿ ಅಲ್ವಾ, ಅಂದರೆ ಜನ ಬಂದಿದ ತಕ್ಷಣ ಇಮಿಡಿಯೇಟ್ ಕೊಡಬೇಕಲ್ವ. ಪೌಡರ್ ಈ ರೀತಿ ಮಾಡಿಕೊಂಡ್ರೆ ಇಮಿಡಿಯೇಟ್ಲಿ ಬೇಗ ಕರಗ್ಬಿಡುತ್ತೆ. ನಾವು ಮನೇಲೂ ಅಷ್ಟೇ ಪೌಡರ್ ಎಲ್ಲ ಮಾಡಿಟ್ಕೊಂಡ್ರೆ, ಕಲ್ಸಕ್ಕರೆ ಹಾಕ್ಕೊಂಡ್ರೆ ಅದನ್ನ ಏನು ಕರ್ಗೋದಕ್ಕೆ ಟೈಮ್ ತಗೊಳ್ಳಲ್ಲ, ಅಷ್ಟು ಈಸಿಯಾಗಿ ಬೇಗ ಕರಗ್ಬಿಡುತ್ತೆ. ಕಲ್ಸಕ್ಕರೆ ಪೌಡ್ರ್ ಹಾಕ್ಕೊಳ್ತಾ ಇದ್ದಾರೆ. ಕಲ್ಸಕ್ಕರೆ ದೇಹಕ್ಕೆ ತುಂಬ ತಂಪು. ಸಾಮಾನ್ಯ ಸಕ್ಕರೆಗಿಂತ ಕಲ್ಸಕ್ಕರೆ ಹಾಕ್ಕೊಂಡ್ರೆ ಆರೋಗ್ಯದ ದೃಷ್ಟಿಯಲ್ಲಿ ಸ್ವಲ್ಪ ಒಳ್ಳೇದಿರುತ್ತೆ. ಆಮೇಲೆ ನಾವು ಇನ್ನೊಂದು ನನ್ನಾರಿ ಫ್ಲೇವರ್ ಹೇಳಿರೋದ್ರಿಂದ ಅವರು ನನ್ನಾರಿದು ಈ ರೀತಿ ಸಿರಪ್ ಬರುತ್ತೆ, ಅದನ್ನು ಹಾಕ್ಕೊಳ್ತಾ ಇದ್ದಾರೆ. ಆಮೇಲೆ ಹನಿ ಎಲ್ಲ ಬಳಸ್ತಾರೆ, ಎಳ್ಳಿಕಾಯಿ ಒಂದು ಜ್ಯೂಸ್ ಆಗಿರ್ಬೋದು, ಇದೆಲ್ಲ ಬಳಸ್ತಾರೆ. ನೀವು ಇದ್ರ ಚಾರ್ಜಸ್ ಬಂದುಬಿಟ್ಟು 50 ಅಥವಾ 70, ಎಕ್ಸಾಕ್ಟ್ ನನಗೆ ಪ್ರೈಸ್ ನೆನಪಿಲ್ಲ. ಒಂದೊಂದು ಫ್ಲೇವರ್ಗೆ ಒಂದೊಂದು 50, 60, 70 ಈ ರೇಂಜಲ್ಲಿ ಏನೋ ಇದೆ ಪ್ರೈಸು. ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈ ಎಲ್ಲ ಐಟಮ್ಗಳು ನಾವು ತಂದು ಮಾಡಿ ಕೊಂಡು ಮನೇಲಿ ಕುಡ್ದಾಗ್ಲೂ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಕೇವಲ ಎಳನೀರಷ್ಟೇ ಕುಡಿಯೋದಲ್ದಿರ ಈ ಒಂದು ಐಟಮ್ಗಳು ಅಂದರೆ ಗೋಂದು ತುಂಬ ದೇಹಕ್ಕೆ ತಂಪು, ಕಲ್ಸಕ್ಕರೆ ತುಂಬ ದೇಹಕ್ಕೆ ತಂಪು. ಇನ್ನು ಚಿಯಾ ಸೀಡ್ಸ್ ಅಂತೂ ಅದರಲ್ಲಿರುವಂತಹ ವಿಟಮಿನ್ಗಳು ದೇಹಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಹಾಗಾಗಿ ಇವೆಲ್ಲ ಸಾಮಾನ್ಯವಾಗಿರುವಂಥದ್ದು, ಒಂದು ರುಚಿಗೆ ಬರುವಂಥದ್ದು ಐಟಮ್ಗಳೆಲ್ಲ ದೇಹಕ್ಕೆ ಅದರದ್ದೇ ಆದಂತಹ ವೈಶಿಷ್ಟ್ಯತೆ, ಒಂದು ಪ್ರಾಮುಖ್ಯತೆಯಿಂದ ದೇಹಕ್ಕೆ ವಿಟಮಿನ್ಗಳು, ದೇಹಕ್ಕೆ ಶಕ್ತಿ ಬರುತ್ತೆ. ನೋಡಿ, ಒಂದೇ ಎಳ್ನೀರು ಅವ್ರು ತೊಗೊಂಡಿರೋದು. ಎಲ್ಲ ಪದಾರ್ಥ ಗೋಂದು ಅದು ಇದು ಎಲ್ಲ ಹಾಕ್ಕೊಂಡಾಗ ಕ್ವಾಂಟಿಟಿ ಸ್ವಲ್ಪ ಮೇಲ್ ಬರುತ್ತೆ. ಕಲ್ಸಕ್ಕರೆ ಎಲ್ಲ ಹಾಕಿದಾಗ ಅದು ಸಿರಪ್ ರೀತಿಯೆಲ್ಲ ಕರಗುತ್ತೆ.
ಈ ರೀತಿ ಕಲಸಿ ನೆಕ್ಸ್ಟು ಎಳ್ಳಿಕಾಯಿಯ ಒಂದು ರಸ. ಎಳ್ಳಿಕಾಯಿ ಶುಗರ್ ಬಿಪಿಗೆಲ್ಲ ತುಂಬ, ಅಂದರೆ ಬಿಪಿಗಳಿಗೆ ಎಳ್ಳಿಕಾಯಿ ತುಂಬ ಅಂದರೆ ತುಂಬ ಒಳ್ಳೆಯದು. ಕಂಟ್ರೋಲ್ ಮಾಡುತ್ತೆ ಬ್ಲಡ್ ಪ್ರೆಷರ್ನ. ಎಳ್ಳಿಕಾಯಿ ನೀವು ನೋಡಿದ್ದೀರ, ಒಂದು ಸೈಡಲ್ಲಿ ಬುಟ್ಟಿಯಲ್ಲಿ ನಿಂಬೆಹಣ್ಣು, ಎಳ್ಳಿಕಾಯಿ ಇದೆಲ್ಲ ಇಟ್ಟಿದ್ದಾರೆ. ಬಿಪಿಗೆ ಯಾರಿಗೆ ಯಾರಿಗೆ ಬಿಪಿ ಎಲ್ಲ ಇದೆ, ಎಳ್ಳಿಕಾಯಿ ಜ್ಯೂಸ್ ಕುಡಿಬೇಕು ಅಂತಾರೆ. ತುಂಬ ಅಂದರೆ ತುಂಬ ಒಳ್ಳೆಯದಿರುತ್ತೆ. ಅದನ್ನು ಅಷ್ಟೇ ಇವರು ಹಾಕಿದ್ದಾರೆ. ನಾನಿಲ್ಲಿ ಒಂದು ಬಿಟ್, ಸ್ವಲ್ಪ ಒಂದು ಬಿಟ್ ಅವ್ರು ಮಾಡ್ತಾ ಇರೋ ಪ್ರೋಸೆಸ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಎಳ್ಳೀರಲ್ಲಿ ಎರಡು ಲೋಟ, ನೀವೇ ನೋಡ್ತಾ ಇದ್ದೀರಲ್ಲ, ಎರಡು ಲೋಟ ಒಂದು ಎಳ್ಳೀರಲ್ಲಿ ಮಾಡಿದ್ದಾರೆ. ಈಗ ಒಂದು ಎಳ್ನೀರಿನ ಬೆಲೆ ನಿಮಗೆ ಗೊತ್ತೇ ಇದೆ, 35, 40, 50ರವರೆಗೂ ತಲುಪಿಬಿಟ್ಟಿದೆ. 50, 60 ಎಲ್ಲ ಮಾರ್ತಾ ಇರ್ತಾರೆ. ಸಣ್ಣ ಪುಟ್ಟ ಎಳ್ನೀರು ಅಂತಂದರೆ 35 ರೂಪಾಯಿಗೆಲ್ಲ ನಿಮಗೆ ಸಿಕ್ಕುತ್ತೆ. ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಎಳ್ನೀರೆಲ್ಲ ಈಗಿನ ಒಂದು ಮಾರ್ಕೆಟ್ ಪ್ರೈಸ್ ಏನಿದೆ 50 ರೂಪಾಯಿ ನಮ್ಮ ಏರಿಯಾಗಳಲ್ಲಿ ನಾವು ನೋಡ್ತಾ ಇರೋದು. ತುಂಬ ಬೇರೆ ಕಡೆ ಹೋದಾಗ ಸಣ್ಣ ಸಣ್ಣದು ಸ್ವಲ್ಪ 35 ರೂಪಾಯಿಗೆ ಸಿಕ್ಕುತ್ತೆ. ಇದು 50 ರೂಪಾಯಿ ನಾನು ಹೇಳ್ದಂಗೆ ಇದು ಒಂದು 60-70 ರೂಪಾಯಿ ಇದೆ ಅನಿಸುತ್ತೆ ಇದ್ರ ಪ್ರೈಸು. ಒಂದು 10-20 ರೂಪಾಯಿ ಹೆಚ್ಚಿಗೆ, ಒಂದು 20 ರೂಪಾಯಿ ಹೆಚ್ಚಿಗೆ ಕೊಟ್ಟರೆ ನಿಮಗೆ ದೇಹಕ್ಕೆ ಬೇಕಾಗಿರುವಂಥ ಒಂದು ಒಳ್ಳೆ ಪದಾರ್ಥಗಳನ್ನೆಲ್ಲ ಎಳ್ನೀರಿನಲ್ಲಿ ಹಾಕಿ ಕೊಟ್ಟಾಗ ದೇಹಕ್ಕೆ ಎಷ್ಟು ಶಕ್ತಿ ಇರುತ್ತೆ. ಎಳ್ನೀರೇ ಒಂದು ಅದ್ಭುತವಾದಂತಹ ಒಂದು ಇದನ್ಬೋದು, ವರ ಅಂತ ಅನ್ಬೋದು. ಯಾಕಂದರೆ ಪೇಷಂಟ್ಸು ಸಾಮಾನ್ಯವಾಗಿ ಹುಷಾರಿಲ್ಲ, ಜ್ವರ ಬಂದಿರೋರೆಲ್ಲರೂ ಎಳ್ನೀರು ಕುಡಿತಾರೆ. ಅಂಥ ಒಂದು ಏನು ದೇಹಕ್ಕೆ ಹೈಡ್ರೇಷನ್ ಕೊಡುತ್ತೆ ಎಳ್ನೀರು. ಅಂಥದ್ರಲ್ಲಿ ಈ ಚಿಯಾ ಸೀಡ್ಗಳು, ಎಳ್ಳಿಕಾಯಿ ರಸ ಆಗಿರ್ಬೋದು, ಗೋಂದಾಗಿರ್ಬೋದು, ಕಲ್ ಸಕ್ಕರೆ, ಈ ರೀತಿ ನನ್ನಾರಿ, ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ಗಳೆಲ್ಲೆಲ್ಲ ಮಾಡಿ ಈ ರೀತಿ ಕೊಡ್ತಾ ಇದ್ದಾರೆ ಅಂದರೆ ಆರೋಗ್ಯದ ಬೆನಿಫಿಟ್ಸ್ ತುಂಬ ಇರುತ್ತೆ. ಈ ರೀತಿಯಾಗಿ ನೀವು ಎಳ್ನೀರನ್ನ ಒಂದು ಜ್ಯೂಸ್ ರೀತಿ ಮಾಡ್ಕೊಂಡು ಕುಡೀರಿ. ನೋಡಿ, ಎರಡು ಫ್ಲೇವರ್ ನಾವು ತೊಗೊಂಡಿದ್ದೀವಿ, ಒಂದು ಕಲ್ಸಕ್ಕರೆ ಫ್ಲೇವರು, ಒಂದು ನನ್ನಾರಿ ಫ್ಲೇವರು. ಬಣ್ಣಗಳಲ್ಲಿ ವ್ಯತ್ಯಾಸ ನಿಮಗೆ ಕಾಣಿಸ್ತಾ ಇದೆ. ಆ ಕಪ್ಪು ಬೀಜಗಳೆಲ್ಲ ಏನಂದರೆ ಚಿಯಾ ಸೀಡ್ಸ್ ಅಂತ ಕರಿತೀವಿ. ಸೊ ಆ ಒಂದು ಚಿಯಾ ಸೀಡ್ಸ್ನ ರಾತ್ರಿ ನೆನೆಸಿ ಬೆಳಗ್ಗೆ ನೀವು ನೀರಲ್ಲಿ ನೆನೆಸಿ ಅಥವಾ ಮನೇಲಿ ಹಾಗೇನೂ ಕುಡಿಬೋದು. ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅದು. ಅದ್ರ ಬೆನಿಫಿಟ್ಸ್ ಏನಂತ ನೀವು ಗೂಗಲ್ ಮಾಡಿ, ನಿಮಗೆ ಗೊತ್ತಾಗ್ಬಿಡುತ್ತೆ. ಆರೋಗ್ಯದ ದೃಷ್ಟಿಯಿಂದ ಅದು ಡಯಟ್ ಕಾನ್ಸೆಪ್ಟಲ್ಲೆಲ್ಲ ಮಾಡ್ತಾರೆ. ಬರೀ ಸಣ್ಣ ಆಗೋದಕ್ಕಂತನೂ ಅಲ್ಲ, ಅದರಲ್ಲಿ ಎಷ್ಟು ವಿಟಮಿನ್ಸ್ ಇದೆ, ದೇಹಕ್ಕೆ ಯಾವ ರೀತಿ ಬೆನಿಫಿಟ್ಸ್ ಇದೆ ಅಂತೆಲ್ಲ ನಿಮಗೆ ಅದ್ರ ಬಗ್ಗೆನೇ ಒಂದು ಸಂಕ್ಷಿಪ್ತವಾಗಿ ವಿಡಿಯೋ ಮಾಡಿದ್ರೆ ನಿಮಗೆ ಇನ್ನೂ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಈ ಎರಡು ಫ್ಲೇವರ್ನ ನಾವು ಆರ್ಡರ್ ಮಾಡಿದ್ವಿ. ಇದು ಸಾಮಾನ್ಯವಾಗಿ ಬರೀ ಎಳ್ನೀರು ಸಿಕ್ಕುತ್ತೆ. ಈ ರೀತಿ ಜ್ಯೂಸ್ಗಳನ್ನು ಮಾಡೋದು ತುಂಬ ಅಪರೂಪ. ಇದು ಬನಶಂಕರಿನಲ್ಲಿ BDA complex ಏನು ಬನಶಂಕರಿ ಇದೆ, ಅದರ ನಿಯರಲ್ಲಿ ಬರುತ್ತೆ ಈ ಒಂದು ಶಾಪು. ನಾವು ಆ ಕಡೆ ವಿಸಿಟ್ ಮಾಡಿದಾಗೆಲ್ಲ ಇಲ್ಲಿ ಕುಡ್ದೇ ಕುಡಿತೀವಿ. ತುಂಬ ಅಂದರೆ ತುಂಬ ಒಳ್ಳೆಯದಲ್ವ? ಹಾಗಾಗಿ ನೋಡಿ, ಕೊಕೊನಟ್ ವಾಟರ್ ಮಿಕ್ಸಿಂಗ್ ಅಂತ ಇಲ್ಲಿ ಅವ್ರ ಪ್ರೈಸು 70 ರೂಪಾಯಿ. ಈಗ ಎಳ್ನೀರು ಪ್ರೈಸ್ 50 ರೂಪಾಯಿ ಇರುತ್ತೆ. ನಿಮಗೆ ಈ ಥರ ಸಪ್ರೇಟ್ ಜ್ಯೂಸ್ ಎಲ್ಲ ಮಾಡೋದಕ್ಕೆ ಬೇರೆ ವಸ್ತುಗಳನ್ನು ಹಾಕೋದ್ರಿಂದ 70 ರೂಪಾಯಿ ಅದರ ಇದು. ನನ್ನಾರಿ ಶರ್ಬತ್ತು, ರೋಸ್ ಶರ್ಬತ್ತು, ರಾಕ್ ಶುಗರ್ ಶರ್ಬತ್, ಈ ರೀತಿ ವೆಟಿವರ್ ಶರ್ಬತ್, ಕೊಕೊನಟ್ ಜ್ಯೂಸ್, ಈ ರೀತಿ ಬೇರೆ ಬೇರೆ ಫ್ಲೇವರ್ಸ್ಗಳಲ್ಲಿ ನಿಮಗೆ ಕೊಕೊನಟ್ ಜ್ಯೂಸ್, ಎಳ್ನೀರು ನಿಮಗೆ ಸಿಗುತ್ತೆ ಇವರ ಶಾಪಲ್ಲಿ.
ಎಲ್ಲನೂ ದೇಹಕ್ಕೆ ಒಳ್ಳೆಯದಾಗಿರುತ್ತೆ. ಎಳ್ಳಿಕಾಯಿಗಳಲ್ಲೆಲ್ಲ ಬಳಸ್ತಾರೆ. ನೀವು ಹೋದಾಗ ನಿಮಗೆ ಯಾವುದು ನಿಮಗೆ ಒಳ್ಳೇದನ್ಸುತ್ತೆ, ಅದರಿಂದ ಯಾವುದು ಬೆನಿಫಿಟ್, ನಿಮಗೆ BP ಎಲ್ಲ ಇದೆ ಅಥವಾ ಎಳ್ಳಿಕಾಯಿ ಜ್ಯೂಸಿಂದ ಏನೋ ಒಂದು ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ ಆ ರೀತಿ ಫ್ಲೇವರ್ಗಳನ್ನು ನೀವು ಆರ್ಡರ್ ಮಾಡ್ಕೊಬಹುದು. ಸೊ ಆ ಕಡೆ ಹೋದಾಗ ನೀವು ಈ ರೀತಿ ಇರೋದನ್ನೆಲ್ಲ ತಗೋಬೋದು. ನೋಡಿ, ಯಾವ ಯಾವ ರೀತಿಯ ಹೆಲ್ತ್ ಬೆನಿಫಿಟ್ಸ್ ಇದೆ. ಗ್ರೇಟ್ ಫಾರ್ ಸ್ಕಿನ್ ಅಥವಾ ಕೆಮ್ಮು, ಫೀವರ್ಸ್, ನಾಸಿಯಾ, ಸ್ಟ್ರೆಸ್ ಈ ರೀತಿ ಎಲ್ಲ ಅಂದಾಗೂ ನಿಮಗೂ ಡಿಫ್ರೆಂಟಾಗಿ ಬೆನಿಫಿಟ್ಸ್ ಇರುತ್ತೆ, ಒಂದೊಂದು ವಿಶೇಷತೆ ಒಂದೊಂದು ಫ್ಲೇವರಲ್ಲಿ. ಹಾಗಾಗಿ ನಿಮಗೆ ಯಾವುದೋ ಒಂದು ಫ್ಲೇವರ್ ಬೇಕು ಅದನ್ನು ನೋಡಿ ನೀವು ತಗೋಬೋದು. ಅಥವಾ ಅಲ್ಲಿಗೆ ಹೋಗ್ಬೇಕಂತಿಲ್ಲ, ಮನೆಯಲ್ಲಿ ನೀವು ಎಳ್ನೀರು ತಂದು ಈ ರೀತಿಯಾಗಿ ಮಾಡಿಕೊಂಡ್ರೂ ನಿಮಗೆ ಬೆನಿಫಿಟ್ಸ್ ಇರುತ್ತೆ. ನೀವು ಮನೇಲಿ ಮಾಡಿಕೊಂಡ್ರೆ ಇನ್ನು ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಮಾಡ್ಕೋಬಹುದು. ಸೊ ಇದನ್ನು ನೀವು ಟ್ರೈ ಮಾಡಿ ಯಾವ ರೀತಿ ಮಾಡೋದು ಅಂತ ನಿಮಗೆ ಗೊತ್ತು. ಅಥವಾ ದಿನ ಮಾಡ್ಕೊಳ್ಳೋದಕ್ಕಾಗಲ್ಲ ಅಂದರೆ ನೀವು ವಿಸಿಟ್ ಮಾಡಿಬಿಟ್ಟು ಈ ಶಾಪಲ್ಲಿ ನೀವು ಕುಡಿಬಹುದು. ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಪ್ರೈಸ್ಗೆ ನಿಜವಾಗ್ಲೂ ವರ್ತ್ ಇರುತ್ತೆ. ನನಗಂತೂ ಈ ಒಂದು ಕಲ್ ಸಕ್ಕರೆ ತುಂಬ ಇಷ್ಟ ಆಯಿತು ಆ್ಯಂಡ್ ನನ್ನಾರಿದು ತುಂಬ ಇಷ್ಟ ಆಯಿತು. ಎರಡು ಫ್ಲೇವರ್ ನಮಗಿಷ್ಟ. ಹೋದಾಗೆಲ್ಲ ನಾವು ರಿಪೀಟೆಡ್ಲಿ ಅವೆರಡು ತೊಗೊಂಡೇ ತೊಗೊತೀವಿ. ಸೊ ಯಾರೆಲ್ಲ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಆದಾಗ ಯಾವುದೇ ಒಂದು ವಿಡಿಯೋ ಹೊಸದು ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ, ಕಾಣಿಸುತ್ತೆ. ಸೊ ತುಂಬ ಧನ್ಯವಾದಗಳು ಈ ವಿಡಿಯೋನ ನೋಡಿದ್ದಕ್ಕಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. And thank you so much once again ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು ವೀಕ್ಷಕರೇ.